ಹಾಲು ಕುಡಿಯಾಕ ಇಷ್ಟ, ಆದ್ರೆ ಏನ್ ಮಾಡೋದು, ಈ ಸಗಣಿ ಬಳ್ಯಾಕ ಕಷ್ಟ. ನನ್ನ ಗಂಡಗ ಹೊಲಕ್ಕೆ ಹೋಗೋ ಮುಂದ ಒಂದ್ ಎರಡು ಬುಟ್ಟಿ ಅಕ್ಕತಿ ಬಳದ್ ಹೋಗ್ರಿ ಅಂತಂದ್ರ ದಿನಾ ನನಗ ಬಿಟ್ಟು ಹೊಕ್ಕಾನ, ನಾನು ಬಳದ್ ಸಾಯ್ಬೇಕಿದನ. ರತ್ನವ ಸಗಣ ಬಳ್ಯಾಕತ್ತೇನ? ಹ್ಮ್ ಬಾರ ಜಲ್ದವ, ಸಗಣ ಬಳ್ಯಾಕತ್ ನೋಡ್ದ. ಏನ್ ಮಾಡುದ್ವ ಮತ್ತ, ಎಮ್ಗಳು ಕಟ್ಟೇನಲ್ಲ, ಬಳಿದ ಮತ್ ಸಗಣ. ಹ್ಮ್ ಮತ್ ಬಳಿದ ಸಗಣ. ಹಾ ಅದೇನಿಲ್ಲ, ಫೋನ್ ಮನ್ಯಾಗ ಐತನ, ಒಂದಿಟ್ಟ ಫೋನ್ ಕೊಡ ನಿಂದು. ಯಾಕ ಜಲ್ಜವ, ನಿನ್ ಫೋನ್ ಇಲ್ಲನ? ನನ್ ಫೋನ್ ಎದಕ್ಕ? ಅಯ್ಯ ಐತೆ ಇವ, ನಂದು ಫೋನ್ ಐತಿ, ಆದ್ರ ಅದ್ರಾಗ ರೊಕ್ಕ ಖಾಲಿ ಆಗ್ಬಿಟ್ಟತಿ. ನನ್ ಮಗಗ್ ಹೇಳುದು ಮರ್ತ್ ಬಿಟ್ನಿವ, ಅವ ಆಫೀಸಿಗೆ ಹೋಗ್ಬಿಟ್ಟ ನಂಗಾರ. ಅದಕ್ಕ ನನ್ ಮಗಗ ಒಂದಿಟ್ ಫೋನ್ ಹಚ್ಚಿ ರೊಕ್ಕ ಹಾಕ್ಪಾ ಫೋನಿಗಂತ ಹೇಳಾಕ. ಮತ್ತ ನಿನ್ ಸೊಸಿ ಅದಾಳಲ್ಲ ಜಲ್ಜ ಮನ್ಯಾಗ, ಸೊಸಿ ಫೋನಿಲ್ಲ ಹಚ್ಬೇಕಿಲ್ಲ? ಅಯ್ಯ ಆಕಿ ಫೋನ್ಯಾಂದು ರೊಕ್ಕ ಖಾಲಿ ಆಗೈತೆ, ಅದಕ್ಕ ನಿನ್ನಂತಕ್ ಬನ್ಯ. ಇಲ್ಲ ಅಂದ್ರ ನನ್ ಸೊಸಿ ಫೋನಿಲ್ಲ ಹಚ್ತಿದ್ನಿ. ಆಕಿ ಫೋನ್ಯಾಗು ಖಾಲಿ ಆಗ್ಬಿಟ್ಟತಿ, ನನ್ ಫೋನ್ಯಾಂದು ಖಾಲಿ ಆಗ್ಬಿಟ್ಟತ್ ನೋಡು. ಯವ್ವ ಹೊಟ್ಟಿ ಕೂಳ್ ತಿಂತೇವ ಇಲ್ಲ, ಈ ಫೋನಿಗೆ ಮಾತ್ರ ಕೂಳು ಹಾಕ್ಸದ ಹಾಕ್ಸದ ನೋಡುವ, ತಿಂಗಳಿಗೊಮ್ಮೆ ಖಾಲಿನ ಆಕತಿ. ಅದ್ ಹೆಂಗ ಖಾಲಿ ಆಕತೆ ಏನ ಅಂತ ನಾನು ಹಚ್ಚಿ ನೋಡಿನ, ನನ್ನ ಫೋನ್ಯಾಂದು ಖಾಲಿ ಆಗೈತಿ. ನನ್ನ ಸೊಸಿ ಫೋನಿಗೆ ಹಚ್ಚಿ ನೋಡಿದ್ನೆ, ಆಕಿದು ಖಾಲಿ ಆಗ್ಬಿಟ್ಟತಿ. ಅದಕ್ಕೆ ಯಾರ್ದಾರ ಫೋನಿಲೆ ಹಚ್ಚಿ ಹೇಳಿದ್ರ ತಡಿ ಅಂತೇಳಿ ಬರಾಕತ್ತಿದ್ನೆ, ನಿನ್ನ ನೋಡಿನ್ವ ಬಾಕಲಾಗ. ಅದಕ್ಕೆ ನಿಮ್ಮ ಮನ್ಯಾಗ ಫೋನ್ ಇರ್ತತಲ್ಲ, ಅದ ಫೋನಿಲೆ ಹಚ್ಚಿ ಹೇಳಿದ್ರ ತಡಿ ಕೊಡ್ತಾಳ ರತ್ನ ಕೇಳಿರ ಅಂತೇಳಿ ಬನ್ನಿ ನೋಡ್ದ. ಅಯ್ಯ ಹೌದನ, ಆ ತಡಿ ಕೊಡ್ತಾನಂತ ಫೋನ್. ಒಂದಿಟ ಬುಟ್ಟಿ ಹಿಡ್ಕೊ ಇದನ್ನ. ಅಯ್ಯೇ ಬಿಡಾಡೆ, ಅಲ್ಲ ಸಗಣಿ ಬುಟ್ಟಿ ತಂತ ತಲಿ ಮೇಲೆ ಇಡ್ತ ನೋಡು, ಕೆಳಗಿಟ್ಟು ಹೋಗಿದ್ರೇನ್ ಬೇಡ ಅಂತಿತ್ತ ಆಕಿಗೆ. ಇವತ್ತು ಗಬ್ಬು ವಾಸನಿ ಎಷ್ಟ್ ನಾರಾಕತ್ತೈತಿ ಆಯ್ತು ಸಗಣಿ. ತಗೋರ ಜಲ್ದವ, ತಗೋ ಫೋನ್. ಬಂದ್ಯಾ ರತ್ನ, ಮೊದ್ಲಿ ಬುಟ್ಟಿ ತಗೋರ್ವಾ. ಅಯ್ಯಯ್ಯ, ನೀ ಏನ ಸಗಣಿ ಬುಟ್ಟಿ ತಲಿ ಮೇಲೆ ಹೊತ್ಕೊಂಡು ನಿಂತಿಯಲ್ಲ, ಕೆಳಗಿಡ್ಬೇಕಿಲ್ಲ ಅದನ್ನ? ಏ ಇರ್ಲಿ ತಗೋ, ನೀನೇ ಹೊತ್ಕೊಂಡಿದ್ದೆಲ್ ಮತ್ತೆ ನಿನಗೆ ಹೊಳ್ಳಿ ಹೊತ್ಕೊಳಕ ನಿಗ್ರಕತ್ತಂತೇಳಿ ನಾನ ತಲಿ ಮೇಲೆ ಇಟ್ಕೊಂಡು ನಿಂತ್ನಿ. ಇಲ್ ತಗೋ. ಅಯ್ಯಯ್ಯ, ಅದೇನ್ ದೊಡ್ಡ ಇದ್ರ ಬುಟ್ಟೆನ? ಹಾ ಹೊಳ್ಳಿ ಹೊತ್ಕೊಳಕ್ ನಿಗ್ರ ಆಗಾಕ ನಿಗ್ರ ಆಗಾಕ ಏನ ಒಂದಿಟ್ಟು ಸಗಣಿ ಐತ ಹೊತ್ಕೋತಿದ್ ನಾನು, ತಲಿ ಮೇಲೆ ಇಟ್ಕೊಂಡು ನಿಂತ ನೋಡ್ದನ. ಆತ ಕೊಡು. ನನ್ ಮಗನ್ ನಂಬರ್ ಬಾಯ್ತೈತ್ ತಡಿಯ, ಒಂಬತ್ತು ಏಳು ಎಂಟು.
ಏ ನನ್ನ ನೀಲಿ ಕಲರ್ ಅಂಗಿಯಲ್ಲಿಟ್ಟಿಯ, ಕೊಡ್ಬಾ ಇಲ್ಲದ್ರ ಒಂದಿಟ್ಟು.
ಯವ್ವಾ ಚಲೋ ಆತಿ ಇವ್ರದ್ದು. ಇವ್ರೊಬ್ರಿಗೆ ಇಟ್ಟಿದ್ ಸಾಮಾನು ಒಟ್ಟ ಸಿಗುದಿಲ್ಲ ನೋಡು, ಅಲ್ಲೇ ಐತ್ ನೋಡ್ರಿ.
ಎಲ್ಲೈತೆ? ಅಲ್ಲೇ ಐತೆ ಅಲ್ಲೇ ಐತಂತಿ, ಎಲ್ಲೈತೆ ಏನ? ಕೊಡ್ಬಾ ಒಂದಿಟ್ಟ ಹುಡುಕಿ.
ಕಣ್ಣು ಮುಂದಿದ್ರು ಕಾಣುದಿಲ್ಲ ಇವ್ರಿಗೆ. ಬಂತಡ್ರಿ. ಹಾ ಹೋದ್ಲಾಯ್ಕೆ ತಡಿ, ಲಗುನ ಆಕಿ ನಾಗವನ್ ಬೀಗ್ ತದಾಳಲಕಿ, ಆಕಿ ನಂಬರ್ ತಕೋಬೇಕಿದ್ರಾಗ. ಆಕಿ ಹೆಸರು ಸರೋಜಾ. ಹಾ ಸರೋಜಾ ಅಂದಿದ್ದು ನೆನಪೈತ್ ನನಗ. ತಡಿ ತಡಿ, ಇದ್ರಾಗ ನೋಡ್ತೇನೆ ಎಲ್ಲಿ ಸರೋಜಾ ಅಂತ ಇರ್ತತಲ್ಲ ನೋಡ್ತೇನೆ ತಡಿ. ಹ್ಮ್ ಎಲ್ಲ ನಂಬರ್ನು ಈಕಿ ಕನ್ನಡದಾಗ ಇದನ್ ಮಾಡ್ಯಾಳು. ಗಂಡ ಹೆಂಡತಿ ಎರಡಕ್ಕೂ ಇಂಗ್ಲೀಷ್ ಬರೋದಿಲ್ಲ ಕಾಣ್ತತಿ, ಕನ್ನಡದಾಗ ಹಾಕೊಂಡಾರ ನೋಡ್ದ ಎಲ್ಲಾರ ನಂಬರ್ನು. ಚಲೋ ಆತು, ನನಗೂ ಬರೋದಿಲ್ಲ ಇಂಗ್ಲೀಷು. ಎಲ್ಲೈತಪ್ಪ ಇದು ನಂಬರ್? ಹಾ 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 ಸಿಕ್ತ, ಸರೋಜಾ. ಹಾ ಹೌದು, ಇದೇ ಇರ್ಬೇಕು ನಂಬರ್. ತಡಿ ತಡಿ, ಆಕೆ ಬಿಡಾಡಿ ಬರೋಗುಟ್ಲೆ ಬಾಯ್ಪೆಟ್ಟು ಹಾಕಿಬಿಡು ಇದನ್ನು. ಹಾ ಎಂಟು ಏಳು ಆರು ನಾಲ್ಕು ಲಲಲಲಲ. ಹಾ ಅಂತೂ ಇಂತೂ ಸಿಕ್ತು ನಂಬರ್, ಎಂಟು ಏಳು ಆರು ನಾಲ್ಕು ಲ. ಹಾ ಬಂತು, ಬಾಯ್ಪೆಟ್ ನಂಬರ್ ಬಂತು.
ಜಲ್ಜವ ಹಚ್ಚಿದೆ ಫೋನ್? ಏನು ಬಾಳ ಖುಷಿಯಾಗಿ ನಗಾಕತ್ತಿ? ಆ, ಏನಿಲ್ಲ ರತ್ನ, ಏನಿಲ್ಲ. ನನ್ನ ಮಗ ಹಾಕಿಸ್ತಾನಂದ ರೊಕ್ಕ, ಅದಕ್ಕೆ ಖುಷಿ ಆತ ನಗಾಕತ್ತಿದ್ನಿ. ಆತ್ ತಗೋ, ಮಾತಾಡಿನಿ. ಹಾ ತಗೋರ್ ಬಾ ಫೋನ್. ಹಾ ಆತಂಗಾರ ಬರ್ತೇನೆ ರತ್ನವ, ನಾನು ಮನ್ಯಾಗ ಹಾರೇ ಐತ್ವಾ ಇನ್ನ, ಅದಕ್ಕೆ ಬರ್ತೇನಂತ ತಗೋ ನಾನು. ಅಯ್ಯಯ್ಯ, ಅದೇ ಮಾತಾಡಿಳಕಿ ಮಗನ್ ಕೂಡ ಏನು ಕೇಳಿಸ್ಲಿಲ್ವಾ? ಹಲೋ ಅಂದಿದ್ದು ಕೇಳಿಸ್ಲಿಲ್ಲ, ಮಾತಾಡಿದ್ದು ಕೇಳಿಸ್ಲಿಲ್ಲ. ಹೋಗ್ಲಿ ಬಿಡು, ಹೆಂಗಾರ ಮಾತಾಡ್ವಾಳ. ಮಾತಾಡಿ ಹೊಳ್ಳಿ ಫೋನ್ ಕೊಟ್ಲಲ್ಲ, ಅದ ಖುಷಿ. ಮತ್ತೆ ತಗೊಂಡ್ ಹೋಗಿದ್ಲಂದ್ರೆ ಏನ್ ಮಾಡಿದಿವ? ತುಟ್ಟಿ ಫೋನು ತಗೊಂಡೋಗಿ ನಾ ತಗೊಂಡೆಲ್ಲ ರತ್ನಿ ಅಂದ್ಲಂದ್ರೆ ಏನ್ ಮಾಡ್ಲಿವ ನಾನು? ಹ್ಮ್ ಕೊಟ್ಟನ್ ಕರಿಯ ಫೋನ್ ಮಾತಾಡಕಂತೇಳಿ ಎದ್ಯಾಗ ಎದಿ ಇಲ್ಲ ನನಗೆ, ಎಲ್ಲಿ ತಗೊಂಡ್ ಹೊಕ್ಕಾಳ ಅಂತ ಹೇಳಿ. ಪುಣ್ಯ ನಂದು ಕೊಟ್ಲಲ್ ಹೊಳ್ಳಿ. ಹಾ ಅದ ಸಾಕು.
ಏ, ನಂದು ಕರೆ ಕಲರ್ ಪ್ಯಾಂಟ್ ಎಲ್ಲಿಟ್ಟಿ?
ಆ ತಲಿ ಮೇಲೆ ಹಾಕೊಂಡು ಓಡಾಡಕತ್ತಾನಿ.
ನಾನು ಪ್ಯಾಂಟ್ ನೀ ಎದಕ್ ತಲಿ ಮೇಲೆ ಹಾಕೊಂಡು ಓಡಾಡಕತ್ತಿ? ಕೊಡ ಇಲ್ಲದನ್ನ, ಹಾಕೊಳಕ್ ಬೇಕು ನನಗ.
ಇವ್ವ ಏನ್ ತಲಿ ತಿಂತಾರ? ಕಣ್ಣು ಮುಂದೆ ಇದ್ದಿದ್ದು ಪ್ಯಾಂಟ್ ಸಿಗುಲ್ಲ, ಅಂಗಿ ಸಿಗುಲ್ಲ, ಏನು ಸಿಗುಲ್ಲ ನೋಡು. ಅದನ್ನ ಎಲ್ಲಿಟ್ಟಿ, ಇದನ್ನ ಎಲ್ಲಿಟ್ಟಿ, ಎಲ್ಲಾರ ಹೊಣಸಿರ್ ಸಾಕು ನೋಡಿ ಇವ್ರನ್ನ. ಅಂಗಿ ಎಲ್ಲಿಟ್ಟಿ, ಪ್ಯಾಂಟ್ ಎಲ್ಲಿಟ್ಟಿ, ಅದನ್ನ ಎಲ್ಲಿಟ್ಟಿ, ಇದನ್ನ ಎಲ್ಲಿಟ್ಟಿ. ನಾವು ಹೋಗಿ ಬರೋ ಚಲೋ. ಇವ್ರನ್ನ ಕಳ್ಸೋದೈತಲ್ಲ, ಅದ ಎದಕ್ಕೂ ಬೇಡ ತಲಿ ನೀವು ನೋಡೋದು. ಕೈಯಾಗ ಒಂದು ಆಳ್ ಇಟ್ಟರು ಸಾಕಾಗುದಿಲ್ಲ ಇವ್ರಿಗೆ. ಹಾ ಅದನ್ನ ಕೊಡು, ಇದನ್ನ ಕೊಡು, ಮುಂದೆ ಇಟ್ಟಿದ್ದು ತಗೊಂಡ್ ಹಾಕೊಳಕ್ ಆಗುದಿಲ್ಲ ನೋಡಿ ಇವ್ರಿಗೆ.
ಏ ಕೊಡಬಾರ, ನನ್ ಕರೆ ಪ್ಯಾಂಟ್ ಎಲ್ಲೈತಿ?
ಬನ್ನಿ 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 ಕೊಡ್ತಾನೆ, ಅಲ್ಲೇ ಮುಂದೆ ಐತಿ, ಸಿಗುದಿಲ್ಲ ನಿಮಗ, ಕೈಯಾಗ ಕೊಡ್ತಾನೆ ತಡ್ರಿ ಬನ್ನಿ. ಯಾರಿಲ್ಲ ತಡಿ ಇಲ್ಲೇ, ಹಾ ಸುತ್ತಮುತ್ತ ಯಾರಿಲ್ಲ. ಈಗ ಹಚ್ಚುನ್ ಫೋನ್. ಹ್ಮ್ ಹ್ಮ್ ರಿಂಗ್ ಆಗಾತತಿ, ಎತ್ತವಲ್ರಿನ? ಎತ್ತ ಯವ್ವ, ಎಲ್ಲಿಟ್ಟಿರ್ತೀಯ ಫೋನ್? ಕೈಯಾಗ ಹಿಡ್ಕೊಂಡ್ ಕುಂದ್ರಾಕ್ ಬರುದಿಲ್ಲನ? ಎತ್ ಲಗುನ. ಹಾ ಎತ್ತಿದ್ಲ. ಹಲೋ ಹಲೋ ಹಲೋ, ಯಾರಿ ಮಾತಾಡುದು? ಸರೋಜಾ ಅವ್ರೇನ್ರಿ ಮಾತಾಡುದ? ಹೌದ್ರಿ, ನಾನ್ ಸರೋಜಾನ ಮಾತಾಡುದ್ರಿ. ನೀವ್ಯಾರ್ರಿ? ಅಯ್ಯೋ, ನಾವ್ ಯಾರಾದ್ರಿ ಏನ್ರಿ, ಹಾ ನಿಮಗ ಒಳ್ಳೇದ್ ಬೈಸಾರ ಅಂತ ಅನ್ಕೋರಿ. ಹಾ ನಿಮ್ ಕೂಡ ಮಾತಾಡುದಿತ್ರಿ, ಅದಕ್ಕ ಫೋನ್ ಮಾಡೀನ್ರಿ ನಾನು. ಮಾತಾಡುದಿತ್ತ ಅಲ್ರಿ, ನೀವ್ ಯಾರು ಅನ್ನೋದು ಹೇಳ್ರಿ ಮೊದ್ಲ. ಏನ್ ಮಾತಾಡುದು ಏನಂತ ಆಮೇಲೆ ಕೇಳ್ತೇನೆ ನಾನು. ಮೊದ್ಲು ನಿಮ್ ಹೆಸರು ಹೇಳ್ರಿ, ಯಾರೇ ನೀವು ಮಾತಾಡುದು? ಯಾರ್ ಮಾತಾಡಕತ್ತೀವಿ ಅನ್ನೋಕ್ಕಿಂತ ಏನ್ ಮಾತಾಡ್ತತಿ ಅನ್ನೋದು ಮುಖ್ಯ ಆಕತ್ರಿ. ನಾ ಯಾರ ಆಗಲ್ರಿ, ಹೆಸರು ತಗೊಂಡ್ ಏನ್ ಮಾಡ್ತೀರಿ? ಹಾ ಉಪ್ಪಿನಕಾಯಿ ಹಾಕ್ತೀರಾ? ಅದೆಲ್ಲ ಬಿಡ್ರಿ, ನಾ ಏನ್ ಮಾತಾಡ್ಬೇಕು ಅನ್ನೋದು ಕೇಳ್ರಿ ಮೊದ್ಲ. ಯಾರಿ ನೀವ? ಹಾ ಏನಾರ ಕೇಳಿರಿ, ಏನಾರ ಹೇಳ್ತೀರಿ? ಯಾರಿಗೆ ಮಾಡಿರಿ ನೀವು ಫೋನ್? ರಾಂಗ್ ನಂಬರ್ ಇಡ್ರಿ ಫೋನ್. ಅಯ್ಯಯ್ಯ, ನಿಮಗ ಮಾಡೇನ್ರಿ ನಾ ಸರೋಜಾ ಅವ್ರೆ. ರಾಂಗ್ ನಂಬರ್ ಅದು ಏನಲ್ರಿ, ನಿಮಗ ಖುದ್ದು ನಿಮಗ ಮಾಡೇನ್ರಿ ನಾ ಮುದ್ದಾಮ. ಯಾರಿಪ್ಪ ನೀವು, ಎದಕ್ ತಲಿ ತಿನ್ನಕತ್ತೀರಿ? ಏನಾತ್ರಿ, ಏನ್ ಮಾತಾಡ್ಬೇಕು ಹೇಳಾರ ಹೇಳ್ರಿ. ಹಾ ಹಾ ಅದೇ ರೀ, ಅದೇ ಇರ್ಬೇಕ್ರಿ. ಹಾ ಮಾತಾಡ್ತಾರ ನೋಡ್ರಿ ಇಲ್ಲಿ. ನೀವು ಮೊನ್ನೆ ಮನಿ ನೋಡ್ಕೊಂಡು ಹೋಗಿದ್ರಲ್ರಿ ನಿಮ್ ಹುಡುಗಿ ಕೊಡ್ಬೇಕಂತ ಹೇಳಿ. ಹುಡುಗನ ಹೆಸರು ಕಿರಣ್ ರೀ, ಅವ್ರ ಅವನ ಹೆಸರು ನಾಗವ್ರಿ. ಅವ್ರ ಅವ್ವ ಅಷ್ಟ ಬಂದು ನೋಡಿ ಹೋಗಿದ್ಲಲ್ರಿ ನಿಮ್ಮ ಹುಡುಗಿನ. ಹಾ ನೀವು ಮೊನ್ನೆ ಬಂದು ಮನಿ ನೋಡ್ಕೊಂಡು ಹೋದ್ರಲ್ರಿ. ಹಾ ಅದ್ರ ಬಗ್ಗೆನ ಮಾತಾಡ್ಬೇಕ್ರಿ. ಹೌದು, ಎಲ್ಲ ಕರೆಕ್ಟಾಗಿ ಹೇಳಕತ್ತಾರ. ಹೌದು, ನೀವ್ಯಾರ್ರಿ? ಅದನ್ನೆಲ್ಲ ಮಾತಾಡತ್ತೀರಲ್ಲ, ಯಾರೇ ನೀವು? ನಿಮಗೆ ಏನಾಗ್ಬೇಕಿತ್ತು, ಏನ್ ಹೇಳ್ಬೇಕ್ರಿ ನೀವು? ನಾ ಯಾರು ಅನ್ನೋದು ಮುಖ್ಯ ಆಗುದಿಲ್ಲ ಅಂತ ಆಗ ಹೇಳೇನ್ರಿ ನಿಮಗ. ನಾ ಯಾರು ಅನ್ನೋದು ಬಿಡ್ರಿ, ಹಾ ವಿಷಯ ಏನನ್ನೋದು ಕೇಳ್ರಿ ಇಲ್ಲಿ. ಆತ್ರಿ, ಏನ್ ವಿಷಯ ರೀ? ಎದಕ್ ಫೋನ್ ಮಾಡಿದ್ದು, ಏನ್ ಹೇಳಾಕತ್ತೀರಿ ನೀವು? ಹಾ ಹಾ ಹೇಳ್ತಂತಳ್ರಿ. ಹಾ ಮೊನ್ನೆ ಬಂದ ಮನ್ತನ್ ನೋಡ್ಕೊಂಡು ಹೋಗಿರಲ್ರಿ ನೀವು. ಹಾ ಏನೋ ಒಪ್ಪಿಗೆ ಆಗೈತಂತ ಹೇಳಿರಿ, ಆದ್ರೆ ನಿಮಗ ಅವ್ರ ಬಗ್ಗೆ ಪೂರ್ತಿ ಗೊತ್ತೇ ಇಲ್ರಿ. ಅದು ಹೆಂಗ್ ಒಪ್ಪಿಗೆ ಆಗೈತಂತ ಹೇಳಿರಿ ನೀವು?
ನಮಗೆ ಗೊತ್ತಿದ್ದೆಲ್ಲ ಹೇಳ್ಯಾರಿ ನಾವು ಒಪ್ಪಿಗೆ ಆಗೈತೆ ಅಂತೇಳಿ ನೋಡಿ ಬಂದೇವ್ರಿ ನಾವು ಮೊನ್ನೆಲ್ಲ. ಹಾ, ಎಲ್ಲ ಕೇಳ್ಕೊಂಡು ಡೀಟೇಲ್ ಕೇಳ್ಕೊಂಡು ಒಪ್ಪಿಗೆ ಆಗೈತೆ ಅಂತ ಹೇಳ್ಯಾರಿ ನಾವು. ಅಯ್ಯೋ ಅದೆಲ್ಲ ಸುಳ್ಳು ರೀ, ನಿಮಗೆ ಏನು ಗೊತ್ತಿಲ್ಲ, ಸುಳ್ಳು ಹೇಳ್ಯಾರ್ರಿ ಅವ್ರು. ಸುಳ್ಳು ಹೇಳ್ಯಾರು? ಏನ್ ಸುಳ್ಳು ಹೇಳ್ಯಾರ್ರಿ? ನೀವೇನ್ ಮಾತಾಡತ್ತೀರಿ? ತಡ್ರಿ ತಡ್ರಿ ಹೇಳ್ತೇನೆ ಏನ್ ಸುಳ್ಳು ಹೇಳ್ಯಾರ ಅಂತೇಳಿ. ಹಾ, ನಿಮಗಕಿ ನಾಗವ್ವ ಏನ್ ಹೇಳ್ಯಾಳ್ರಿ? ನನ್ನ ಮಗಗ ಒಪ್ಪಿಗೆ ಆಗೈತಿ, ನನ್ನ ಮಗ ಹ್ಞೂ ಅಂದಾನು, ಯವ್ವ ನೀ ನೋಡಿದ ಹುಡುಗಿನ ಮದುವೆ ಆಕೆನ ಅಂತ ಹೇಳ್ಯಾನ್ರಿ ಅಂತ ಹೇಳಾನಿಲ್ ಹೇಳಾಳಿಲ್ರಿ ಆಕೆ. ಹೌದ್ರಿ, ಹಂಗ ಹೇಳಿ ತಾ ಒಬ್ಬಕ್ಕೆ ನೋಡಿ ಬಂದಾಳಿಲ್ರಿ ಹುಡುಗಿನ? ಹೌದ್ರಿ, ಹಾ ಹಂಗ ಹೇಳಾನಂತ್ರಿ ಅವ್ನ ಕಿರಣ. ಫೋಟೋದಾಗ ನೋಡಿ ನಾನು ಹುಡುಗಿ ಇಷ್ಟ ಆಗ್ಯಾಳ ನನಗ, ಹಾ ನಾ ಏನು ಹೋಗಿ ನೋಡುದಿಲ್ಲ, ನೀವು ಹೋಗಿ ನೋಡಿ ಬಂದಿರಲ್ಲ ಸಾಕಂತ ಹೇಳಿ ಹೇಳ್ಯಾನಂತ್ರಿ ಅವ. ಅಯ್ಯ ಅದೆಲ್ಲ ಸುಳ್ಳು ರೀ ಅದ. ಹಾ, ಹುಡುಗಗ ಈ ಮದಿವಿ ಇಷ್ಟಾನ ಇಲ್ರಿ. ಅವ ಮನ್ಯಾಗ ಜಗಳ ತೆಗ್ದಿದ್ರಿ ನಾ ನೋಡಾಕ್ ಹೋಗುದಿಲ್ಲ ಅಂತೇಳಿ. ಆದ್ರೂ ಆಕಿ ಹುಡುಗುಗ ಹೇಳುಲೆ ನಿಮ್ಮನ್ ಕರ್ಸಾಳ್ರಿ ಅವತ್ತ. ಅವ ನನಗ ಹುಡುಗಿ ಇಷ್ಟ ಆಗ್ಯಾಳಂತೂ ಹೇಳಿಲ್ರಿ, ನೀ ನೋಡ್ ಬಂದ್ರ ಸಾಕು ನಾ ನೋಡ್ದಂಗ ಅಂತೂ ಹೇಳಿಲ್ರಿ, ಏನು ಹೇಳಿಲ್ರಿ ಅವ. ನಾನು ಮದ್ವೆ ಆಗಾಕ ಒಲ್ಲಿಗ ಅಂತಂದನ್ರಿ ಅವ. ಆದ್ರೂ ಆಕಿನ ಸುಳ್ಳು ಹೇಳಿ ನಿಮ್ಮನ್ನ ಕರೆಸಿ ಫಿಕ್ಸ್ ಮಾಡ್ಯಾಳ ನೋಡ್ರಿ ಇದನ್ನ. ನೀನು ಹಂಗಾಗೈತಾ ರೀ? ಹ್ಞೂ ರೀ ಹಂಗಾಗೈತಿ. ನಾ ಎದಕ್ ಸುಳ್ಳು ಹೇಳಿ? ಪಾಪ ನೀವು ಹೆಣ್ಣು ಕೊಟ್ಟು ಹೋಕಿರಿ, ಹಿಂದಾಗಡೆ ನಾಳೆ ಬಾಳೆ ಸುದ್ದಿರ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ ನೀವು? ಅದಕ್ಕೆ ಹೇಳಾಕತ್ತೇನ್ರಿ ನಾ ನಿಮಗ. ಮತ್ತವ್ರು ನಮಗ್ ಹಂಗ ಹೇಳಿದ್ರಲ್ರಿ. ಸುಳ್ಳು ಹೇಳ್ಯಾಳ್ರಿ ಆಕಿ, ದೊಡ್ಡ ಸುಳ್ಳು ಬರಿಕೆದಾಳ್ರಿ ಆಕಿ. ಬರೇ ಹಿಂಗ ನೋಡ್ರಿ ಎಲ್ಲಾದ್ರಾಗೂ ಸುಳ್ಳೊಂದು ಸೊಟ್ಟೊಂದು ಹೇಳಿ ಮಾಡ್ತಿರ್ತಾಳ್ರಿ ಆಕಿ. ಹಾ ಇನ್ನೊಂದ್ರಿ, ಅವ್ರದ್ದು ಹೊಲ ಎಟ್ಟೈತೆ ಅಂತ ಹೇಳಾಳ್ರಿ ಆಕಿ, ಮೂರ್ ಎಕರೆ ಐತಿ ಅಂತ ಹೇಳಾಳಿಲ್ರಿ ಆಕಿ. ಹಾ ಹಾ ಹೌದ್ರಿ, ಮೂರ್ ಎಕರೆನ ಅಂತ ಹೇಳ್ಯಾರ್ರಿ. ಅಯ್ಯೋ ಇಲ್ರಿ, ಮೂರ್ ಎಕರೆನಿಲ್ಲ ಆರ್ ಎಕರೆನಿಲ್ಲ, ಇರುದ ಎರಡ್ ಎಕರೆ ಹೊಲ ಐತ್ರಿ ಆಕಿದ. ಹಾ ಎರಡ್ ಎಕರೆ ಐತ್ರಿ ಬರೇ, ನಿಮಗ ಮೂರ್ ಎಕರೆ ಮತ್ತೊಂದ್ ಎಕರೆ ಹೆಚ್ಚಿಗೆ ಹೇಳ ನೋಡ್ರಿ ಆಕಿ. ಹೌದನ್ರಿ? ಹೌದೇನ್ರಿ? ಹೌದರಿ, ಕರೆ ಹೇಳಾಕತ್ತೇನ್ರಿ ನಾನು. ದೊಡ್ಡ ಸುಳ್ಳು ಬುರ್ಕೆದಾಳ್ರಿ ಆಕಿ, ಎಲ್ಲಾ ಸುಳ್ಳು ಹೇಳೇ ಮಾಡಾಕತ್ತಾಳ ನೋಡ್ರಿ. ಅಂದಂಗ ನೀವ್ ಯಾರ್ರಿ, ನಿಮ್ ಹೆಸರೇನ್ರಿ? ಅಯ್ಯ ನಾ ಯಾರಾದ್ರೂ ನಿಮಗೇನ್ರಿ, ಹೆಸರು ತಗೊಂಡು ಏನ್ ಮಾಡ್ತೀರಿ? ಹಾ ಹೆಸರು ತಗೊಂಡು ಏನು ಉಪ್ಪಿನಕಾಯಿ ಹಾಕಾಕ್ ಬರ್ತೈತೆ? ನಾನು ಹೇಳುದು ವಿಷಯ ಮುಖ್ಯ ಅಂತ ಆಗ ಹೇಳೇನ್ರಿ ನಿಮಗ. ನಾ ಏನ ಪಾಪ ನಿಮಗ್ ಒಳ್ಳೇದಾಗ್ಲಿ, ಹಾ ಮೋಸ ಹೋಗ್ಬಾರ್ದು ಅಂತೇಳಿ ಹೇಳಾಕತ್ತೇನ್ರಿ ನಿಜ. ನೋಡ್ರಿಪ್ಪ, ಇದ್ದಿದ್ದು ಇದ್ದಂಗೆ ಹೇಳೇನ ರೀ ನಾನು, ಇನ್ನು ಮಿಕ್ಕಿದ್ದೆ ನಿಮಗ್ ಬಿಟ್ಟಿದ್ದು, ಏನ್ ಮಾಡ್ತೀರಾ ನೋಡ್ರಿ. ಅಷ್ಟು ಮುಕ್ಕಿ ಕೊಟ್ಟಕ್ಕೆ ನಮ್ಮ ಹುಡುಗಿ ಅಂತಂದ್ರ ಕೊಟ್ಟು ಬಿಡ್ರಿ, ಹಾ ಏನ ಚಲೋ ಆಗ್ಲಿ ಅಂತ ಹೇಳಾಕತ್ತೇನ್ರಿ ನಾನು. ಆ ತಗೋರಿ ಅಕ್ಕಾರ, ಇಡ್ತೇನ್ರಿ ನಾ ಫೋನ್. ಹಲೋ ಹಲೋ, ನಿಮ್ಮ ಹೆಸರು ಹೇಳ್ರಿ ಅಕ್ಕಾರ. ಹಾ ಕಟ್ ಸ್ವಿಚ್ ಆಫ್ ಮಾಡಿಬಿಡು ಇದನ್ನೀಗ. ಎರಡು ದಿನ ಸ್ವಿಚ್ ಆಫ್ ಮಾಡಿಟ್ಟು ಮೂರನೇ ದಿನ ಚಾಲೂ ಮಾಡು ನನ್ನ ಫೋನ್. ಅಂತೂ ಇಂತೂ ಏನೋ ಒಂದು ಮಾಡೀನಿ. ನಾಗಿ ನನ್ನ ಮುಂದೆ ಹಾರಾಡಕತ್ತಿದ್ಲ ಬಿಡಾಡಿ. ನೋಡಿದ್ರೆ ನಾವತ್ತ ಟ್ಯಾಂಕ್ನ್ಯಾಗ ನನ್ನ ಬಾಯಿಗೆ ಬಂದಂಗೆ ಬೀದ್ ಹೋಗ್ಯಾಳ. ಹಾ ಅದಕ್ಕೆ ಬಿಡ್ತಾನ ನಾನು ಫೋನ್ ಹಚ್ಚಿ ಬೀಗರ್ ಹೆಂಗೆ ಪಿಟ್ಟಿಂಗ್ ಇಟ್ನೀಗ. ಮಾತು ಹಂಗ ನಿನ್ ಮಗ ಲವ್ ಮ್ಯಾರೇಜ್ ಮಾಡ್ಕೊಂಬಂದಾನು, ಹೇಳಲೆ ಕೇಳಲೆ ಮಾಡ್ಕೊಂಬಂದಾನು ಅಂತಿದ್ಲು ಬಿಡಾಡಿ. ಈಗ ನೋಡ್ತೇನೆ ನಾನು ಅದ ಹೆಂಗೆ ಈಕಿ ಮಗನ ಮದುವೆ ಮಾಡ್ತಾಳ ಅಂತ ಹೇಳಿ. ಯಾರಾರ ನೋಡಿರ್ನ ಮತ್ತೆ ಕೇಳಿಸ್ಕೊಂಡ್ರನ? ಯಾರಿಲ್ಲ, ಸುತ್ತಮುತ್ತ ಯಾರಿಲ್ಲ, ಯಾವೇ ಕೇಳಿಸ್ಕೊಂಡು ಹೇಳ್ತಾಳು. ಹಾ ಸೀದಾ ಮನೆಗೆ ಹೋಗುನೀಗ. ಈಗ ಸಮಾಧಾನ ಆತ್ ನನಗೆ. ಮೊನ್ನೆ ನಾಗಿ ಮಾತು ಕೇಳ್ದಾಗಿಂತ ಹೊಟ್ಯಾಗ ಒಂಥರ ಸಂಕಟ ಆಗತ್ತಿತ್ತು, ಏನ್ ಮಾಡ್ಲಿಪ್ಪ ಏನ್ ಮಾಡ್ಲಿಪ್ಪ ಅಂತೇಳಿ. ಈಗ ಸಮಾಧಾನ ಆತ. ಹ್ಮ್ ಮೊನ್ನೆ ಆಕಿ ನಾಗ್ ನನಗೆ ಹಂಗಂದಾಗಿಂದ ಚಂದಾಗಿ ಊಟನ ಮಾಡಕ್ಕಾಗಿದ್ದಿಲ್ಲ, ಬರೀ ಎರಡು ರೊಟ್ಟಿ ಇಲ್ಲ ಎರಡೂವರೆ ರೊಟ್ಟಿ ಅಷ್ಟ ತಿನ್ನೋದಾಗತ್ತಿತ್ತು. ಹಾ ಈಗ ಸಮಾಧಾನ ಆತ. ಮನೆಗೆ ಹೋಗಿ ನಾಲ್ಕು ರೊಟ್ಟಿ ತಿಂತಾನೀಗ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸಿಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ.